ವೇದಿಕೆಯಲ್ಲಿ ಉಪಸ್ಥಿತರಿರತಕ್ಕಂತಹ ಶಹೀದ್ ಅಶ್ರಫ್ ವಯನಾಡ್, ಶಹೀದ್ ರಹಿಮಾನ್ ಮತ್ತು ಕೊಲೆಯತ್ನಕ್ಕೊಳಗಾಗಿ ಈಗಾಗಲೇ ಚಿಕಿತ್ಸೆ ಪಡೆಯುತ್ತಾ ಇರುವಂತಹ ಕಲಂದರ್ರವರ ಕುಟುಂಬಸ್ಥರೇ, ಇಡೀ ಮಂಗಳೂರನ್ನ ಸ್ತಬ್ಧಗೊಳಿಸಿಕೊಂಡು ಈ ಪ್ರತಿಭಟನೆಗೆ ಸಾಕ್ಷ್ಯ ವಹಿಸ್ತಾ ಇರುವಂತಹ ಎಲ್ಲ ಈ ಜಿಲ್ಲೆಯ ಶಾಂತಿ ಮತ್ತು ಸಾಮರಸ್ಯವನ್ನು ಬಯಸುವಂತಹ ಪ್ರತಿಭಟನಾಕಾರರೇ, ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮೊಂದಿಗಿರುವಂತಹ ಪ್ರವಾದಿ ಕುಟುಂಬದ ಮಹೋನ್ನತ ನೇತಾರರಾದಂತಹ ಆತೂರ್ ತಂಗಳರವರೇ, ಅದೇ ರೀತಿ ಎಲ್ಲ ನನ್ನ ಆತ್ಮೀಯರೇ, ಎಲ್ಲರೂ ಕೂಡ ತಮ್ಮ ಕೈಯ ಮುಷ್ಟಿಯನ್ನ ಮತ್ತೊಮ್ಮೆ ಆಕಾಶದೆತ್ತರಕ್ಕೆ ಎತ್ತಿಕೊಂಡು ಆ ಶಹೀದಾದಂತಹ ಹುತಾತ್ಮರಿಗೆ ಅಸ್ಸಲಾಮನ ಘೋಷಣೆಯನ್ನ ಕೂಗೋಣ. ಅಸ್ಸಲಾಂ ಅಸ್ಸಲಾಂ ಯಾ ಶಹೀದ್ ಅಸ್ಸಲಾಂ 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 ಯಾ ಅಶ್ರಫ್ ಅಸ್ಸಲಾಂ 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 ಯಾ ರಹೀಮ್ ಅಸ್ಸಲಾಂ. ಕರ್ನಾಟಕದ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೊಲೆಗಳ ರಾಜಕೀಯ ಅಥವಾ ಕೊಲೆಗಳು ನಡೆಯುವುದು ಇದು ಮೊದಲೇನಲ್ಲ. ಮೊನ್ನೆ ಮಾಧ್ಯಮ ಚರ್ಚೆಯೊಂದರಲ್ಲಿ ಹೋಗುವಾಗ ಜಿಲ್ಲೆಯಲ್ಲಿ ಎಷ್ಟು ಮುಸಲ್ಮಾನರ ಕೊಲೆ ನಡೆದಿದೆ ಅಂತ ಹೇಳಿ ನೋಡುವಾಗ 27ಕ್ಕಿಂತಲೂ ಹೆಚ್ಚು ಪಟ್ಟಿಗಳಾಗಿತ್ತು. ಈ ಸಂಘ ಪರಿವಾರದ ಗೂಂಡಗಳು ಕೊಂದಂತಹ ಹೆಸರುಗಳು ನನಗೆ ನೋಡಲಿಕ್ಕೆ ಸಾಧ್ಯವಾದದ್ದು. ಆ ನಂತರ ಈ ಕೊಲೆಗಳು ನಡೆಯುವಾಗ ಇಲ್ಲಿ ಯಾರು ರಾಜ್ಯವನ್ನ ಆಡಳಿತ ನಡೆಸ್ತಾ ಇದ್ರು ಅಂತ ನೋಡುವಾಗ ಅತಿ ಹೆಚ್ಚಿನ ಸಂದರ್ಭದಲ್ಲಿ ಈ ರಾಜ್ಯವನ್ನ ಆಳ್ತಾ ಇದ್ದದಂತದ್ದು ಕೂಡ ಜಾತ್ಯತೀತ ಪಕ್ಷಗಳಾಗಿತ್ತು ಅನ್ನೋದನ್ನು ಕೂಡ ನನ್ನ ಮನಸ್ಸಿಗೆ ಅರಿವಾಯಿತು. ಇಲ್ಲಿ ಕೊಲೆಗಳು ಯಾವ ರೀತಿ ನಡೆಯುತ್ತದೆ, ಒಂದು ಕೊಲೆಯುಂಟಾದಾಗ ಯಾವ ರೀತಿ ಇಲ್ಲಿನ ವ್ಯವಸ್ಥೆ ಅದನ್ನು ನಿಭಾಯಿಸುತ್ತದೆ, ಪೊಲೀಸ್ ಇಲಾಖೆ ಅದರಲ್ಲಿ ನಡೆಸುವಂತಹ ಹಸ್ತಕ್ಷೇಪಗಳ ರೀತಿ ಯಾವ ರೀತಿ ಇರುತ್ತದೆ ಅನ್ನೋದನ್ನ ನನ್ನ ಆತ್ಮೀಯರಾದಂತಹ ಮೂನೀಶ್ ಅಲಿ ಅವರು ನಿಮ್ಮ ಮುಂದೆ ಇಟ್ಟರು. ದಕ್ಷಿಣ ಕನ್ನಡ ಜಿಲ್ಲೆಯ ಸೌಹಾರ್ದತೆ, ಸಾಮರಸ್ಯ ಎಷ್ಟು ಅಂದವಾದದ್ದು, ಎಷ್ಟು ಪರಿಶುದ್ಧವಾದದ್ದು, ಎಷ್ಟು ಸುಂದರವಾದದ್ದು ಅನ್ನೋದನ್ನ ಜಿಲ್ಲಾಧ್ಯಕ್ಷರಾದಂತಹ ಅನ್ವರ್ ಸಾದಾತ್ರವರು ನಿಮ್ಮ ಮುಂದೆ ಇಟ್ಟರು.
ಇದೆಲ್ಲವನ್ನ ಚಿಕ್ಕಂದಿನಿಂದ ಹಲವು ವರ್ಷಗಳಿಂದ ನೋಡಿಕೊಂಡು ಬಂದವರು ನಾವು. ಆದರೂ ಕೂಡ ಮುಸಲ್ಮಾನರ ಅಮಾಯಕರ ಕೊಲೆಗೆ ಈ ಜಿಲ್ಲೆಯಲ್ಲಿ ಅಂತ್ಯವಿಲ್ಲ ಅನ್ನುವುದನ್ನ ನಾವು ನೋಡಬೇಕು. ಕಳೆದ 3ನೇ ತಾರೀಕಿನಂದು ರಾತ್ರಿ 2 ಗಂಟೆಯ ನಂತರ ಅಶ್ರಫ್ನ ಜನಾಜವನ್ನ ಇಲ್ಲಿನ ಬೆಲ್ಲೆ ಮಸೀದಿಯ ಹೊರಗಡೆ ಜನಾಜವನ್ನು ಸ್ನಾನ ಮಾಡಿಸಿದ ಸಂದರ್ಭದಲ್ಲಿ, ಆ ಜನಾಜವನ್ನ ಬೀಳ್ಕೊಡುವಂತಹ ಸಂದರ್ಭದಲ್ಲಿ ಇಲ್ಲಿಗ ಮಾತಾಡಿದಂತಹ ಜಬ್ಬಾರ್ರವರ ಮೊನ್ನೆ ಶಹೀದಾದಂತಹ ರಹೀಮ್ರವರ ಮನೆಯಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಿ ಮುಗಿಸಿ ಬಂದ ನಂತರ ಅವರ ತಂದೆಯನ್ನ ಮುಸಾಫರತ್ತು ಮಾಡಿಕೊಂಡು ಅವರ ಕಿವಿಯಲ್ಲಿ ನಾವು ಹೇಳಿದೊಂದು ಆ ಮಾತು ಇದಾಗಿತ್ತು: ಈ ಸಂದರ್ಭದಲ್ಲಿ ನಾವು ನಿಮ್ಮ ಜೊತೆಗಿದ್ದೇವೆ, ಇನ್ಶಾ ಅಲ್ಲಾ ನಿಮಗೆ ನ್ಯಾಯವನ್ನ ದೊರಕಿಸುವವರೆಗೂ ಸೋಷಿಯಲ್ ಡೆಮೋಕ್ರೆಟ್ ಇಂಡಿಯಾ ನಿಮ್ಮ ಜೊತೆಗೆ ಇರುತ್ತದೆ. ಇದೊಂದು ಕೇವಲ ಮಾತಲ್ಲ. ಇಲ್ಲಿನ ಪೊಲೀಸ್ ಇಲಾಖೆಗಳು, ಇಲ್ಲಿನ ಗುಪ್ತಚರ ಮಾಹಿತಿ ಕೊಡುವಂತಹ ಗುಪ್ತಚರ ದಳಗಳು, ಇಲ್ಲಿನ ಸರ್ಕಾರಗಳು ಅರ್ಥ ಮಾಡಿಕೊಳ್ಬೇಕು. ಮೊನ್ನೆ ಪುತ್ತೂರಿನ ಬೀದಿಯಲ್ಲಿ ನಿಂತುಕೊಂಡು, ಪುತ್ತಿಲ, ಮೊನ್ನೆ ಪುತ್ತೂರಿನ ಬೀದಿಯಲ್ಲಿ ನಿಂತುಕೊಂಡು ನೀನು ಹೇಳಿಲ್ವಾ ಇವರ ಅಲ್ಪಸಂಖ್ಯಾತರು ನಿಮಗೆ ಬಗ್ಗಿಕೊಂಡು ನಡೆಯಬೇಕಂತೇಳಿ? ಒಂದು ದಿನದ ಮುಂಚೆ ಕರೆಗೆ ಇಷ್ಟು ಜನರನ್ನ ಸೇರಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗಿದ್ರೆ, ಈ ರಹೀಮನ ಸಹೋದರ ಹನೀಫ್ರವರು ಹೇಳಿದಾಗಿದೆ ಮೊನ್ನೆ ವಕ್ಫಿನ ವಿಚಾರದಲ್ಲಿ ಈ ದಕ್ಷಿಣ ಕನ್ನಡ ಜಿಲ್ಲೆಯ ರಸ್ತೆಗಳನ್ನ, ಹೆದ್ದಾರಿಗಳನ್ನ ಒಂದು 6 ಗಂಟೆಗಳ ಕಾಲ ಸ್ತಬ್ಧಗೊಳಿಸಲಿಕ್ಕೆ ನಮಗೆ ಸಾಧ್ಯವಾಗಿದ್ರೆ, ಇನ್ಶಾ ಅಲ್ಲಾ ಈ ಜನಸಾಗರವನ್ನ ಸಾಕ್ಷಿ ನಿಲ್ಲಿಸಿ ನಮ್ಗೆ ಹೇಳಲಿಕ್ಕಿರುವಂತಹದ್ದು, ಈ ನ್ಯಾಯವು ನಮಗೆ ಸಿಗದೆ ಹೋದ್ರೆ ಅದಕ್ಕಿಂತಲೂ ಹೆಚ್ಚಿನ ಜನರನ್ನ ಸೇರಿಸಿಕೊಂಡು ಬೇಕಿದ್ದರೆ 10 ಲಕ್ಷ ಜನ ಮುಸಲ್ಮಾನರನ್ನ, ಈ ಜಿಲ್ಲೆಯ ಮುಸಲ್ಮಾನರನ್ನ ಸೇರಿಸಿಕೊಂಡು ಹೋರಾಟವನ್ನ ಮಾಡಲಿಕ್ಕೆ ನಾವು ಹಿಂಜರಿಯುವುದಿಲ್ಲ. ಸರ್ಕಾರ ಅರ್ಥ ಮಾಡಿಕೊಳ್ಬೇಕು, ನಾವು ಹಿಂಜರಿಯುವುದಿಲ್ಲ. ನಮ್ಮ ನ್ಯಾಯದ ವಿಚಾರದಲ್ಲಿ ನಾವು ಒಗ್ಗಟ್ಟಾಗಿ ಆಗಿದೆ. ಅಶ್ರಫ್ನ ಜೀವ ಯಾವಾಗ ಕುರುಪುವಿನಲ್ಲಿ ಬಿತ್ತು ಅಂದು ನಾವು ಒಟ್ಟಾಗಿದ್ದೇವೆ. ಅಲ್ಲಿ ಜಲೀಲ್ ಕೃಷ್ಣಾಪುರ ಇದ್ರು, ಅಲ್ಲಿ ರಿಯಾಜ್ ಕರಂಬು ಇದ್ರು, ಅಲ್ಲಿ ಅಶ್ರಫ್ ಅಕ್ಕ ಇದ್ರು, ಮೇಯರ್ ಅಶ್ರಫ್ ಅವರಿದ್ರು, ಅಲ್ಲಿ ಸುಹೈಲ್ ಕಂದಕ್ರ ಅವರಿದ್ರು, ಅಲ್ಲಿ ಕೆ ಶಾಹುಲ್ ಅವರಿದ್ರು. ನಾವು ಒಟ್ಟಾಗಿ ಆಗಿದೆ. ಶಾಹುಲ್ ಹಾಕರ್ ಅವರೇ, ಮೇಯರ್, ಮಾಜಿ ಮೇಯರ್ ಅಶ್ರಫ್ ಅವರೇ, ಇವರ ಶೋಕಾಸ್ ನೋಟಿಸ್ಗಳಿಗೆ ನೀವು ಭಯಪಡಬೇಡಿ. ನಿಮ್ಮೊಂದಿಗೆ ಈ ಸಮುದಾಯ ಇದೆ.
ನಾಳೆ ಈ ಸಮುದಾಯ ಒಂದು ವೇಳೆ ಮನಸ್ಸು ಮಾಡಿದ್ರೆ ಯಾವ ಉತ್ತುಂಗಕ್ಕಾಗಾದ್ರೂ ನಿಮ್ಮನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಶೋಕಾಸ್ ನೋಟಿಸ್ ಬಂದವರು ಯಾರು ಕೂಡ ಭಯ ಪಡಬಾರದಂತಹ, ಮಾಯೂಸ್ ಆಗಬೇಕಾದಂತಹ ಅಗತ್ಯತೆ ಇಲ್ಲ ಅನ್ನೋದನ್ನ ಈ ಜನಸಾಗರವನ್ನ ಸಾಕ್ಷಿಯಾಗಿಸಿ ನಾನು ಹೇಳ್ತಾ ಇದ್ದೇನೆ. ಇನ್ನಿಲ್ಲಿ ಮಾತನಾಡ್ಲಿಕ್ಕಿರುವಂತಹದ್ದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯೊಂದಿಗಾಗಿದೆ. ನಾವು ಹೋಗಿದ್ದೆವು, ಅಧಿಕಾರಿಗಳನ್ನ ಭೇಟಿಯಾಗಿದ್ದೆವು. ಅಶ್ರಫ್ ರವರ ಗುಂಪು ಹತ್ಯೆ ನಡೆದ ನಂತರ ಇಲ್ಲಿರುವಂತಹ ಒಬ್ಬನೇ ಒಬ್ಬ ಮುಸ್ಲಿಂ ನಾಯಕರಾಗಿರ್ಲಿ, ಸಂಘಟನೆಗಳಾಗಿರ್ಲಿ, ಪಕ್ಷಗಳಾಗಿರ್ಲಿ ಪ್ರತಿಕಾರ ನಾನು ಐಜಿ ಅವರಲ್ಲಿ ಕೇಳಿದೆ, ಯಾರು ನಿಮಗೆ ಈ ಮಾಹಿತಿಯನ್ನು ಕೊಟ್ಟದ್ದು ಅಂತ. ನಿಮ್ಮ ಕೆಲ ಅಧಿಕಾರಿಗಳು ಈ ಮಾಹಿತಿಯನ್ನು ನೋಡಿದ್ದಾರೆ ಅಂದ್ರೆ ನನ್ನ ಮೊಬೈಲ್ನಲ್ಲಿ ಜನಾಸದ ಸಂದರ್ಭದಲ್ಲಿ ತೆಗೆದಂತಹ ಫೋಟೋ ಇದೆ, ತೋರಿಸ್ತೇನೆ ಅಂತ ಹೇಳಿ ನಾನು ನೋಡಿದಾಗ ಐಜಿ ಅವರಿಗೆ ಆ ಶರೀರದಲ್ಲಿದ್ದಂತಹ ಪ್ರತಿಯೊಂದು ಗಾಯವನ್ನು ಕೂಡ ನನಗೆ ತೋರಿಸಲಿಕ್ಕೆ ಸಾಧ್ಯವಾಯಿತು. ಅದುವರೆಗೂ ಕೂಡ ಐಜಿ ಅವರಿಗೆ ಗೊತ್ತಿರಲಿಲ್ಲ ಆ ಶರೀರದಲ್ಲಿ ಅಷ್ಟೊಂದು ಹಲ್ಲೆ ನಡೆಸಿದಂತಹ, ಕೊಲೆ ಮಾಡುವಾಗ ಉಪಯೋಗಿಸಿದಂತಹ ಆಯುಧಗಳ ಗಾಯಗಳಿವೆ ಅಂತೇಳಿ. ಈ ರೀತಿಯಾಗಿ ಕೆಲ ಅಧಿಕಾರಿಗಳು ಮಾಹಿತಿಯನ್ನು ನೀಡ್ತಾರೆ. ಕೊಲೆ ನಡೆದು ಹಲವು ಗಂಟೆಗಳ ನಂತರ ಆಗಿದೆ. ಮಾಹಿತಿ ಇದ್ದರೂ ಕೂಡ ಪೊಲೀಸ್ ಅಲ್ಲಿಗೆ ಬರ್ಲಿಕ್ಕಿದ್ದದ್ದು. ಒಬ್ಬ ಇನ್ಸ್ಪೆಕ್ಟರ್ನಿಂದ ಅಮಾನತುಗೊಳಿಸಿದ್ರಿಂದ ಇದು ಮುಗಿಯುವುದಿಲ್ಲ. ಆಗ್ಲೂ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಸಿದ್ದೆವು, ಇದು ಮುಗಿಯುವುದಿಲ್ಲ ಅಂತ ಹೇಳಿ. ಯಾರು ACP ಅವರ ಕೈವಾಡ ಇತ್ತು, ಮೊನ್ನೆ ನಮಗೆ ಗೊತ್ತಾಯಿತು. ಇದರಲ್ಲಿ ಕಮಿಷನರ್ ಅವರದ್ದು ಕೂಡ ಸಂಪೂರ್ಣವಾದಂತಹ ಒಳಗೊಳ್ಳುವಿಕೆ ಇದರಲ್ಲಿ ಇದೆ ಅಂತೇಳಿ. ಮಾನ್ಯ ಹೊಸ ಕಮಿಷನರ್ ಅವರು ಜಿಲ್ಲೆಗೆ ಬಂದಿದ್ದಾರೆ. ಅವರನ್ನ ಈ ಜಿಲ್ಲೆಗೆ ಎರಡನೇ ಬಾರಿಗೆ ಅಭೂತಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ನಿಮ್ಮ ಒಂದು ವಿಡಿಯೋ ಮೊನ್ನೆ ವೈರಲ್ ಆಗಿದೆ. ಆ ವಿಡಿಯೋದಲ್ಲಿ ನೀವೊಂದು ಮಾತನ್ನು ಹೇಳಿದ್ದೀರಿ, ಇಲ್ಲಿ ಹತ್ಯೆಗೆ ಅಂತ್ಯ ಆಡಬೇಕು, ಸಮಾಜದಲ್ಲಿ ಶಾಂತಿ ರೂಪಿಸಬೇಕು, ಹಾಗಾಗಿ ಕೊಲೆಗಾರರು ಯಾರಾದ್ರೂ ಜೈಲಿನಿಂದ ಬಂದ್ರೆ ಅವರಿಗೆ ಯಾರು ಇಲ್ಲಿ ವ್ಯವಸ್ಥೆಗಳನ್ನು ಮಾಡಿ ಕೊಡ್ತಾರೋ, ದುಡ್ಡು ಕೊಡ್ತಾರೋ, ಗಾಡಿ ಕೊಡ್ತಾರೋ, ಅವರಿಗೆ ಮನೆ ಕಟ್ಟಿ ಕೊಡ್ತಾರೋ ಅಂತವರನ್ನು ಸುಮ್ಮನೆ ಬಿಡುವುದಿಲ್ಲ ಅಂತೇಳಿ. ಮಾನ್ಯ ಕಮಿಷನರ್ ಅವರೇ, ಇದರಲ್ಲಿ ಒಂದಷ್ಟು ವಿಚಾರವನ್ನು ನೀವು ಇನ್ನೂ ಕೂಡ ಸೇರಿಸಬೇಕು. ಜಿಲ್ಲೆಯಲ್ಲಿ ಈವರೆಗೆ ನಡೆದಂತಹ ಕೊಲೆಗಳಿಗೆ ಯಾರೆಲ್ಲ ಫಂಡಿಂಗ್ ಮಾಡಿದ್ದಾರೋ, ಯಾರೆಲ್ಲ ಕಾರುಗಳನ್ನು ಕಟ್ಟಿಕೊಟ್ಟಿದ್ದಾರೋ ಅವರನ್ನು ನೀವು ಈಗ ಒಳಪಡಿಸಿ. ಇಲ್ಲಿ ಒಬ್ಬ ಇದ್ದಾನೆ, ನಿಮ್ಗೆಲ್ರಿಗೂ ಗೊತ್ತಿರಬಹುದು, ನಾಲ್ಕು ಕೋಣೆಗಳ ಮಧ್ಯೆ ಅವರ ಕಾರ್ಯಕರ್ತರನ್ನ ಕೂರಿಸಿ ಪ್ರತಿಕಾರದ ದ್ವೇಷವನ್ನ ಹುಟ್ಟಿಸುವಂತ ಒಬ್ಬ ಇದ್ದಾನೆ.
ನೀವು ನೋಡಿರಬಹುದು, ತನ್ನೊಂದಿಗೆ ಊಟ ಮಾಡಿದಂತವರು, ತನ್ನೊಂದಿಗೆ ದುಡಿಯುತ್ತಾ ಇದ್ದಂತವರು, ತನ್ನೊಂದಿಗೆ ಮರಳಿನ ಗಾಡಿಗೆ ಹಾಕ್ತಾ ಇದ್ದವರು, ಕಲ್ಲು ಹೊರ್ತಾ ಇದ್ದವರು, ಒಟ್ಟಾಗಿ ಕ್ರಿಕೆಟ್ ಆಡ್ತಾ ಇದ್ದಂತಹ ಒಂದು ವಿಭಾಗ ಅವರ ಜೊತೆಗಿದ್ದವರನ್ನೇ ಕೊಂದು ಹಾಕುತ್ತದೆ ಅಂತ ಹೇಳಿದ್ರೆ, ಹುಚ್ಚು ನಾಯಿಗಿಂತಲೂ ಕೆಟ್ಟ ರೀತಿಯಲ್ಲಿ ಕ್ರೂರವಾಗಿ ಹಿಂಬದಿಯಿಂದ ಬಂದು ನುಸುಳಿಕೊಂಡು ಕೊಚ್ಚಿ ಕೊಚ್ಚಿ ಕೊಲೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಹಾಕಿದಂತಹ ವಿಷವಾಗಿದೆ ಇದು. ಆ ವಿಷವಾಕುವಂತವ ಒಮ್ಮೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಬೀಸತ್ತಿ ಹಾಕ್ತೇನೆ ಅಂತ ಹೇಳಿದ್ದ. ಇವರ ಕಾರ್ಯಕರ್ತರು ನಾಲ್ಕು ಕೋಣೆಯ ಹಾಲಿನೊಳಗಡೆ ಬಂದ್ರೆ ಇವ ಅವರನ್ನ ಬೇಕಾದ ರೀತಿಯಲ್ಲಿ ಅವರ ಮನಸ್ಸಿಗೆ ವಿಷವನ್ನ ಹಾಕಿಕೊಂಡು ತಯಾರುಗೊಳಿಸಿಕೊಂಡು ಅವರನ್ನ ಬೀದಿಗೆ ಕಳಿಸ್ತಾನೆ. ಯಾವ ರೀತಿ ಮುಸಲ್ಮಾನರನ್ನ ಕೊಲ್ಬೇಕು ಆ ಟ್ರೈನಿಂಗ್ ಮಾಡಿ ಆಯುಧಗಳನ್ನು ನೀಡಿಕೊಂಡು ಹೋಗ್ಕೊಂಡು ಹೋಗ್ತಾನೆ. ಆ ಭಾಷಣ ಬಿಗಿದವ, ಈ ಕೊಲೆಗೆ ರೂವಾರಿಯಾದವ, ಈ ಕೊಲೆಗೆ ಸಂಚು ರೂಪಿಸಿದವ ಕಳೆದ ಹಲವು ದಿನಗಳಿಂದ ನನಗೆ ಭಯ ಇಲ್ಲ, ಹೆದರಿಲ್ಲ, ನಾವು ಇದೇ ರೂಟಲ್ಲಿ ಲೀಡರ್ ಆಗಿ ಬಂದವರು, ನಮ್ಗೆ ಯಾರನ್ನು ಭಯ ಪಡುದಿಲ್ಲ ಅಂತೇಳಿ ಮಾಧ್ಯಮದ ಮೈಕಿನ ಮುಂದೆ ಹೇಳಿದವ. ಕಳೆದ 10 ದಿನಗಳಿಂದ ಅವನ ಮನೆಗೆ ಬೀಗ ಹಾಕಿದೆ. ಕುಂಟಲ್, ನಿನ್ನನ್ನೇ ಹೇಳ್ತಾ ಇರೋದು, ಭರತ್ ಕುಂಟಲ್ ನಿನ್ನನ್ನೇ ಹೇಳ್ತಾ ಇರೋದು. ಮನೆಗೆ ಬೀಗ ಹಾಕಿ ಅಡಗಿ ಕೂತುಕೊಂಡು ಯಾವ ಶೌರ್ಯವನ್ನು ತೋರಿಸಲಿಕ್ಕೆ ಹೊರಟಿದ್ದಿ ನೀವು? ಸುಧೀರ್ ರೆಡ್ಡಿರವರೇ, ನಿಮ್ಮ ಮೇಲೆ ನಮಗೆ ಗೌರವ ಇದೆ. ನಿಮ್ಮ ವಾಹನಗಳು, ನಿಮ್ಮ CCTVಗಳು, ನೀವು ಸಂಚರಿಸುವ ದಾರಿಗಳು ಮುಂದಿನ ದಿನಗಳಲ್ಲಿ ಭರತ್ ಕುಂಟಲ್ನನ್ನ ಜೈಲಿಗೆ ಅಟ್ಟುವರೆಗೆ ಇರಬೇಕು ಅನ್ನುವಂತ ವಿಶೇಷವಾದಂತ ವಿನಮ್ರವಾದಂತ ವಿನಂತಿ ನಮಗೆ ಇದೆ. ಅದು ಬಿಟ್ಟು ಇಲ್ಲಿ ಒಂದು ಪ್ರತಿಭಟನೆ ಮಾಡಿ ಶಾಂತಿಯ ಮೂಲಕ ನಾವು ಸುಮ್ಮನೆ ಕೂರ್ತೇವೆ ಅಂತ ಹೇಳ್ಬೇಡಿ. ನಮ್ಗಿಲ್ಲಿ ಸಂವಿಧಾನ ಇದೆ, ನಮ್ಗಿಲ್ಲಿ ಕಾನೂನು ಇದೆ. ಯಾರನ್ನ ಯಾವ ರೀತಿ ಈ ಸಂವಿಧಾನ ಮತ್ತು ಕಾನೂನಿನ ಮೂಲಕ ಪ್ರತಿಕಾರ ತೀರಿಸಬೇಕು ಅಂತೇಳಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಮಾತ್ರವಲ್ಲ, ಮುಸ್ಲಿಂ ಸಮುದಾಯಕ್ಕೆ ಗೊತ್ತಿದೆ ಅನ್ನೋದನ್ನ ನಾವು ನಿಮ್ಮಲ್ಲಿ ಬಹಳ ವಿನಮ್ರವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಗುಂಡ್ರಾವ್ರವರೇ, ನೀವು ಜಿಲ್ಲೆಯ ಉಸ್ತುವಾರಿಗಳು, ನಿಮಗೆ ಜವಾಬ್ದಾರಿ ಇದೆ. ಯಾವ ಬ್ರದರ್ಸ್ಗಳಲ್ಲಿ, ಯಾವ ಪೊಲೀಸರು ಅಲ್ಲಿ, ಯಾವುದೇ ಸರ್ಕಾರದ ಹೈಕಮಾಂಡ್ ಅಲ್ಲಿ ನಿಮ್ಮ ಜವಾಬ್ದಾರಿ ಈ ಜಿಲ್ಲೆಯ ಶಾಂತಿ ಮತ್ತು ಸಾಮರಸ್ಯ ಆಗಿರ್ಬೇಕು, ಅದೇ ಆಗಿರ್ಬೇಕು. ಗೃಹ ಸಚಿವರೇ, ನಿಮ್ಮ ಜವಾಬ್ದಾರಿ ರಾಜ್ಯದ ಲಾ ಅಂಡ್ ಆರ್ಡರ್ ಆಗಿದೆ. ಅದನ್ನು ನಿಭಾಯಿಸಲಿಕ್ಕೆ ನಿಮಗೆ ದಮ್ಮಿಲ್ಲ ಅಂತ ಹೇಳಿದ್ರೆ, ಬೆನ್ನೆಲುಬಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಕುರ್ಚಿಯನ್ನ ಬಿಸಾಕಿ ಮನೆಯಲ್ಲಿ ಹೋಗಿ ಮಕ್ಕಳೊಂದಿಗೆ ಆಟ ಆಡಬೇಕು.
ಅದು ಬಿಟ್ಟು ನಿಮ್ಮನ್ನ ಪ್ರಶ್ನೆ ಮಾಡುವಾಗ ಗದರಿಸುವುದಲ್ಲ. ಮಾನ್ಯ ಉಸ್ತುವಾರಿಗಳೇ, ಗೂಂಡ್ರಾವ್ರವರೇ, ನಿಮ್ಮ ಕಾರ್ಯಕರ್ತರನ್ನ ನೀವು ಆ ಸಂದರ್ಭ ಹೊರಗಡೆ ಕಳಿಸಿರಬಹುದು, ನಮ್ಮನ್ನೆಲ್ಲ. ಪ್ರಶ್ನೆ ಕೇಳ್ತೇವೆ, ಉತ್ತರವನ್ನ ನೀವು ನೀಡಲೇಬೇಕು. ಇಲ್ಲದಿದ್ರೆ ಇದಕ್ಕೆ ನೀವು ಬೆಲೆಯನ್ನ ಮುಂದಿನ ದಿನದಲ್ಲಿ ತೆರಬೇಕಾಗುತ್ತೆ ಅಂತ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಾವು ಕೇಳ್ತೇವೆ, ಈ ಪ್ರಚೋದನೆ ಮಾಡಿದವರ ಮೇಲೆ ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಕೇಸ್ ಮಾಡ್ಲಿಕ್ಕೆ ಗೊತ್ತಿಲ್ಲ, ಅವರು 2 ದಿನದಲ್ಲಿ ಹೊರಗಡೆ ಬರ್ತಾರಂತೇಳಿ. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹಲವಾರು ಗಂಡುಗುಲಿ ಪೊಲೀಸರು ಕೂಡ ಬಂದು ಹೋಗಿದ್ದಾರೆ. ಒಂದು ಕಾಲದಲ್ಲಿ ಇಂಥವರನ್ನು ಕೂಡ ಬೇಕಾದಾಗ ಬೇಕಾದ ಕಾನೂನನ್ನು ಉಪಯೋಗಿಸಿ ಜೈಲಿಗೆ ಅಟ್ಟಿದಂತಹ ಹಲವಾರು ನಿದರ್ಶನಗಳಿವೆ. ಅಂತ ಆಫೀಸರ್ಗಳಿಗೆ ನಿಮ್ಮ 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 ಫ್ರೀ ಹ್ಯಾಂಡ್ ಆಗಿ ಬಿಟ್ಟು ಬಿಡಿ, ಅವರದನ್ನ ಮಾಡಿ ತೋರಿಸ್ತಾರೆ. ಆದರೂ ಕೂಡ ನಿಮ್ಮ ಜ್ಞಾನಕ್ಕೆ ಕೆಲವೊಂದು ವಿಚಾರವನ್ನು ಹೇಳ್ತಾ ಇದ್ದೇವೆ. ನಾವಿಲ್ಲಿ ಶ್ರೀಕಾಂತ್ ಶೆಟ್ಟಿ, ಮೆಂಡನ್, ಶರಣ್ ಪಂಪೆಲ್, ಭರತ್ ಕುಮ್ಡೇಲ್ನ ವಿಚಾರದಲ್ಲಿ ದ್ವೇಷ ಭಾಷಣದ ಅರ್ಧ ಗಂಟೆಯಲ್ಲಿ ಹೊರಗಡೆ ಬರುವಂತಹ ಕೇಸನ್ನು ಹಾಕ್ಲಿಕ್ಕೆ ಅಲ್ಲ ಹೇಳ್ತಾ ಇರುವಂತಹದ್ದು. ನಾವು ಹೇಳ್ತಾ ಇರುವಂತಹದ್ದು ರಹೀಮ್ನ ಕೊಲೆ ಏನಿದೆ, ಆ ಕೊಲೆಯಲ್ಲಿ ಇವರ ಪ್ರಚೋದನೆ ನೇರವಾದಂತಹ ಭಾಗಿಯನ್ನ ಮಾಡಿದೆ. ಅದೇ ಆ ಕೊಲೆಯಲ್ಲಿ ಏನು ಈ ಕುಮ್ಡೇಲಾಗಿದ್ದಾನೆ ರೂವಾರಿ ಸಂಚುಗಾರ. ಆ ಕೊಲೆ ನಡೆಯುವಂತಹ ಬೆಳಿಗ್ಗೆ ಅವ ಅಲ್ಲಿದ್ದ. ಆ ಕೊಲೆ ನಡೆಯುವಂತಹ ಒಂದು ದಿನ ಮುಂಚೆ ಅಲ್ಲಿಯ ಯುವಕರು ಇವನ ಮನೆಯಲ್ಲಿದ್ರು. ಇದಿಷ್ಟು ಸಾಕಾಗುತ್ತೆ. ನಿಮ್ಮ ಪೊಲೀಸ್ ಜೀಪ್ಗಳು ಯಾರ ಅಂಗಳಕ್ಕೆ ಹೋಗ್ಬೇಕು, ನಿಮ್ಮ ಶೀಟ್ನಲ್ಲಿ ಯಾವ ಕೇಸುಗಳನ್ನ ದಾಖಲಿಸಬೇಕು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಳಿಕ್ಕೆ. ಪಿಸ್ತೂಲ್ ರವಿ ಅಂತವರನ್ನ ಇಲ್ಲಿನ ಬಿಜೆಪಿಯ ಶಾಸಕರುಗಳು ಸಂರಕ್ಷಣೆಯಲ್ಲಿ ಇಟ್ಟಿರುವಾಗ ಬಿಜೆಪಿಯ ರವೀಂದ್ರನನ್ನ ಒಂದು ಚಾರ್ಜ್ ಶೀಟ್ ಅಲ್ಲೂ ಕೂಡ ಸೇರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ ನೀವಿಲ್ಲಿ ಸಂಘ ಮತ್ತು ಬಿಜೆಪಿಗೆ ಋಣಿಯಾಗಿದ್ದೀರಾ ಅಥವಾ ನಿಮ್ಮನ್ನ ಮತ ನೀಡಿ ಗೆಲ್ಲಿಸಿದಂತಹ ಸಮುದಾಯಗಳಿಗೆ ಋಣಿಯಾಗಿದ್ದೀರಾ ಅನ್ನೋದನ್ನ ನಮಗೆ ಅರ್ಥ ಮಾಡಿಕೊಳ್ಬಹುದು. ಹಾಗಾಗಿ ಈ ವಿಚಾರವನ್ನ ನೀವು ನೆನಪಿಟ್ಟುಕೊಳ್ಬೇಕು. ಇಲ್ಲಿ ಶ್ರೀಕಾಂತ್ ಶೆಟ್ಟಿಯ ಪ್ರಚೋದನೆ ಏನಿದೆ, ಈ ಪ್ರಚೋದನೆಯಾಗಿದೆ ಇಲ್ಲಿ ರಹೀಮನ ಹತ್ಯೆಗೂ ಕಲಂದರ್ ಶಾಫಿ ಅನ್ನುವಂತ ನನ್ನ ಸಹೋದರನ ಕೊಲೆ ಯತ್ನಗೂ ಇಲ್ಲಿ ಕಾರಣವಾಗಿರುವುದು. ಮೆಂಡನ್ ರವರ ಪ್ರಚೋದನೆಯಾಗಿದೆ, ಶರಣ್ ಪಂಪೆಲ್ ರವರ ಪ್ರಚೋದನೆಯಾಗಿದೆ. ಇದರ ಹಿಂದೆ ನೀವು ಹೋಗ್ಬೇಕು. ಇದು ಉಸ್ತುವಾರಿಗಳಿಗೆ ಗೊತ್ತಿಲ್ಲದಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ ಇದನ್ನ ನೀವು ಹೇಳಿಕೊಡ್ಬೇಕು. ಯಾಕೆ ಈಗ ನೀವು ಬರುವುದಿಲ್ಲ? ನಮ್ಮ ಮಸೀದಿಗಳಿಗೆ, ನಮ್ಮ ಉರುಸುಗಳಿಗೆ ಅತಿಥಿಯಾಗಿ ಬಂದು ಭಾಷಣ ಬಿಗಿಯುವಂತಹ ಕುರಿಗಳನ್ನು ನೀಡುವಂತವರು ನಮ್ಗೆ ಬೇಕಾಗಿಲ್ಲ. ನಮ್ಮ ಸಮುದಾಯದ ಜೀವಗಳು ಹೋಗುವಾಗ, ನಮ್ಮ ಸಮುದಾಯದ ಜೀವಗಳು ಹೋಗುವಾಗ ಆ ಜೀವಗಳು ಹೋಗದಂತೆ ತಡೆಯುವಂತವರು, ಆ ಜೀವಗಳಿಗೆ ನ್ಯಾಯವನ್ನು ಕೊಡುವಂತವರು, ಆ ಕುಟುಂಬಗಳ ಕಣ್ಣೀರನ್ನು ಒರೆಸುವಂತವರು ಅವರಾಗಿದ್ದಾರೆ. ನಮಗೆ ಬೇಕಾಗಿರುವುದು ನಮ್ಮ ಜೊತೆಗಿರುವಂತಹ, ನಮ್ಮೊಂದಿಗೆ ಆತ್ಮೀಯತೆಯಿಂದ ಇರುವಂತಹ, ನಮ್ಮ ಊರವರೇ ಆದಂತಹ ಹಿಂದೂ ಸಹೋದರನೊಂದಿಗೆ ಮಾತನಾಡಲಿಕ್ಕೆ ಭಯಪಡುವಂತಹ ಒಂದು ವಾತಾವರಣ ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೃಷ್ಟಿಯಾಗ್ತಾ ಇದೆ? ಒಂದು ಬಸ್ಸಿನಲ್ಲಿ ಹೋಗುವಾಗ ಆ ಬಸ್ ರಾತ್ರಿ ಕೊನೆಯ ಸ್ಟಾಪಿಗೆ ತಲುಪುವ ಮುನ್ನ ಕೇವಲ ಬಸ್ಸಿನಲ್ಲಿ ಇರುವಂತವರು ಕೇವಲ ಒಂದು ವರ್ಗದವರು ಮಾತ್ರವಾಗಿ ಒಂದು ವರ್ಗದವ ಒಬ್ಬನೇ ಇರುವಾಗ ಯಾಕೆ ಭಯದ ವಾತಾವರಣ ಉಂಟಾಗ್ತಾ ಇದೆ? ಈ ರೀತಿಯ ಭಯದ ವಾತಾವರಣವನ್ನ ಇಲ್ಲಿ ಸೃಷ್ಟಿಸಿದವರು ಯಾರು? ನೀವೇ ಅಲ್ಲವೇ? ಇಲ್ಲಿ ಸುರತ್ಕಲ್ ಗಲಭೆಗಳು ನಡೆದಾಗ, ಮುನೀಶ್ರವರು ಹೇಳಿದಂತಹ ಪಟ್ಟಿಗಳಲ್ಲಿ ಇರುವಂತಹ ಹೆಸರಿನ ಕೊಲೆಗಳು ನಡೆದಾಗ ನೀವು ಎಚ್ಚೆತ್ತುಕೊಂಡಿದ್ದರೆ, ನೀವು ಇಲ್ಲಿ ಶಾಂತಿ ಬೇಕಂತ ಭಾವಿಸಿದ್ದರೆ, ಸಾಮರಸ್ಯದ ಕನಸನ್ನು ಕಂಡಿದ್ದರೆ ಈ ದಕ್ಷಿಣ ಕನ್ನಡ ಜಿಲ್ಲೆ ಈ ರೀತಿ ಆಗ್ತಾ ಇತ್ತ? ನಮ್ಮ ಮಕ್ಕಳ ಭವಿಷ್ಯ ನಮಗೆ ಬೇಕಿದೆ. ಈ ಜಿಲ್ಲೆಯಲ್ಲಿ ಇಲ್ಲಿ ಬರುವ ತಲೆಮಾರಿನ ಭವಿಷ್ಯವಿದೆ. ಇಲ್ಲಿ ಹಲವಾರು ಸೈಂಟಿಸ್ಟ್ಗಳಿದ್ದಾರೆ, ಇಲ್ಲಿ ಹಲವಾರು IPS ಆಫೀಸರ್ಗಳಿದ್ದಾರೆ, IAS ಆಫೀಸರ್ಗಳಿದ್ದಾರೆ, ಇಲ್ಲಿ ಹಲವಾರು ಬೆಳೆಯುವಂತಹ ಪೈರುಗಳಿವೆ. ಆ ಪೈರುಗಳನ್ನ ಕೈ ಎತ್ತಿ ದೇಶದ ಭವಿಷ್ಯವನ್ನ ರೂಪಿಸಬೇಕಾದಂತಹ ಜವಾಬ್ದಾರಿ ಇಲ್ಲಿನ ಸರ್ಕಾರಗಳದ್ದಾಗಿದೆ. ಸರ್ಕಾರಗಳು ಅವುಗಳನ್ನ ಮಾಡದೆ ಹೋದ್ರೆ, ಸರ್ಕಾರಗಳು ಅವುಗಳಿಂದ ಹಿಂದೆ ಸರಿದರೆ ಖಂಡಿತವಾಗಿಯೂ ಬರುವ ತಲೆಮಾರು ನಿಮಗೆ ಶಾಪ ಹಾಕಬಹುದು ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಮಾಧ್ಯಮಗಳಿಗೆ ಸಮಾಜದಲ್ಲಿ ದೊಡ್ಡ ಜವಾಬ್ದಾರಿ ಇದೆ, ನಿಮಗೆ ಜವಾಬ್ದಾರಿ ಇದೆ. ಏನು ರಹೀಮನ ಕೊಲೆ ನಡೆದಾಗ ಹೆಡ್ಲೈನ್ ಹಾಕಿದ್ನಲ್ಲ ಆರ್ ಕನ್ನಡದ ಮಾಧ್ಯಮದವರು, ನಾಚಿಕೆ ಆಗ್ಬೇಕು ನಿಮ್ಗೆ, ನಿಮಗೆ ನಾಚಿಕೆ ಆಗ್ಬೇಕು. ಯಾಕೆ ನಾಚಿಕೆ ಆಗ್ಬೇಕಂತ ಹೇಳಿದ್ರೆ, ಒಂದು ಅಮಾಯಕನ ಕೊಲೆ ನಡೆದಾಗ ನೀವೇ ಸುಪಾರಿ ಕೊಟ್ಟು ಕೊಲೆ ಮಾಡಿದ ರೀತಿಯಲ್ಲಿ ಅಬ್ದುಲ್ ರಹೀಂ ಮಟಾಶ್ ಅಂತ ಹಾಕಿದ್ದೀರಲ್ಲ, ನಿಮ್ಮ ವೃತ್ತಿ ಧರ್ಮವನ್ನ ಯಾರ ಕಾಲರಿಗೆ ಅದೇ ಇಟ್ಟಿದ್ದೀರಿ ಅನ್ನೋದಕ್ಕೆ ನೀವು ಉತ್ತರವನ್ನು ಕೊಡಬೇಕಾಗಿದೆ. ಅದರಿಂದ ಕೆಲವೊಂದು ಒಳ್ಳೆಯ ಮಾಧ್ಯಮದವರು ಅದರ ಪರಿಣಾಮವನ್ನು ಎದುರಿಸಬೇಕಾಗಿ ಬಂತು. ಆರ್ ಕನ್ನಡದವ ಇಲ್ಲಿ ಹೆಡ್ಲೈನ್ ಅನ್ನು ಹಾಕಿ ಎಲ್ಲ ಅವಿತುಕೊಂಡಿದ್ದ ಪಾಪ. ಇದರ ವಿಚಾರ ವರದಿ ಮಾಡುವಂತವರು ಅಂತ್ಯ ಸಂಸ್ಕಾರದ ದಿನ ಬಂದಾಗ ಜನರು ಆಕ್ರೋಶಿತರಾಗಬೇಕಾದಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಯಾಕೆ ಇದು ನಿರ್ಮಾಣವಾಯಿತು? ಇಂತಹ ಆರ್ ಕನ್ನಡದಂತವರ ಮಾಧ್ಯಮದಿಂದ ಮಾತ್ರವಾಗಿದೆ ಈ ರೀತಿಯ ವಿಚಾರಗಳು ಇಲ್ಲಿ ನಡೆಯುವುದು. ಹಾಗಾಗಿ ಮಾಧ್ಯಮಗಳು ಅಲ್ಲಿ ಒಬ್ಬ ಪವರ್ ಟಿವಿಯವ ಇನ್ನೂ ಏನೋ ಒಂದು ವರದಿಯನ್ನ ಮಾಡಿ ಇಲ್ಲಿಯ ಯಾವುದೋ ಒಂದು ಗೌರವಾನ್ವಿತ ವ್ಯಕ್ತಿಯಂತೆ, ಈ ಜಿಲ್ಲೆಯ ಗಣಧಾರಿಯಂತೆ ಆತ ಕಳಿಸಿದಂತಹ ವಿಡಿಯೋವನ್ನ ಹಾಕಿ ಈ ಗಲಾಟೆಯಲ್ಲಿ ರಹೀಮ್ ಇನ್ವಾಲ್ವ್ ಆದಕ್ಕಾಗಿ ಕೊಲೆ ಮಾಡಿದ್ರು ಅಂತ ಹೇಳಿ ಸುಳ್ಳು ಮಾಹಿತಿಯನ್ನ ಹಚ್ಚಿದ ಈ ಪವರ್ ಟಿವಿ ಅವನಲ್ಲಿ ಕೂಡ ಹೇಳುವಂತದ್ದು, ಯಾವುದೇ ವಿಚಾರಗಳು ಬಂದಾಗ ತಾನೊಬ್ಬ ಮಾಧ್ಯಮದವನಾಗಿ ಅದನ್ನ ಪರಾಮರ್ಶಿಸಬೇಕು. ಅದರಲ್ಲಿ ಸತ್ಯ ಎಷ್ಟಿದೆ, ಅದರಲ್ಲಿ ಸುಳ್ಳು ಎಷ್ಟಿದೆ ಅಂತ ಹೇಳಿ ಪರಾಮರ್ಶಿಸಿ ಮಾಧ್ಯಮದಲ್ಲಿ ಬಿತ್ತನೆ ಮಾಡಬೇಕು. ಅದು ಬಿಟ್ಟು ನಿಮಗೆ ಬೇಕಾದ ರೀತಿಯಲ್ಲಿ ಮನೆಯವರು ನೋವಿನಲ್ಲಿರುವಾಗ, ಇಡೀ ಊರಿಗೆ ಊರೇ ನೋವಿನಲ್ಲಿರುವಾಗ ಈ ರೀತಿಯ ಕೃತ್ಯಗಳನ್ನ ಮಾಡುವುದಲ್ಲ. ನನ್ನ ಮುಸ್ಲಿಂ ಸಮುದಾಯ ಬಹಳ ಉತ್ತಮವಾಗಿ ಆಲೋಚಿಸಬೇಕಾದಂತಹ ಸಮಯವಿದು. ಅಂದುಕೊಳ್ಬೇಡಿ, ನಾನು ಯಾವುದೋ ಸಂಘಟನೆಯಲ್ಲಿಲ್ಲ, ನಾನು ಯಾವುದೋ ಪಕ್ಷದಲ್ಲಿಲ್ಲ, ನನ್ನ ಮಗನನ್ನ SDPIಯಿಂದ ದೂರ ಇರಿಸಿದ್ದೇನೆ, ನನ್ನ ಮಗ ಅದರಲ್ಲಿಲ್ಲ, ನನ್ನ ಮಗ ದುಡಿಯುತ್ತಾನೆ, ಮನೆಗೆ ಬರ್ತಾನೆ, ಏನಿಲ್ಲ, ನಾವೆಲ್ಲ ಚೆನ್ನಾಗಿದ್ದೇವೆ ಅಂತೇಳಿ ಭಾವಿಸಬೇಡಿ. ಭಾವಿಸಿದ್ರೆ ಈ ರೀತಿಯ ವಾತಾವರಣಗಳನ್ನು ಅವರು ಸೃಷ್ಟಿಸುತ್ತಾರೆ. ಅರ್ಥ ಮಾಡಿಕೊಳ್ಬೇಕು, ಎಲ್ಲವನ್ನ ಆಲೋಚಿಸಬೇಕು. ಕೆಲವು ಸಂದರ್ಭಗಳಿಗೆ ಹೋದಾಗ ಆ ವಿಚಾರಗಳನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿಗೆ ನಾವು ಹೋಗ್ಬೇಕಾ, ಇಲ್ಲಿ ನಾವು ನಿಲ್ಬೇಕಾ ಅಂತೇಳಿ. ಇನ್ನು ಕಮಿಷನರ್ ಅವರೇ, ಇನ್ನೊಂದು ಮಾಹಿತಿ ಇದೆ. ನಿಮ್ಮ ಬಗ್ಗೆ ಬಹಳಷ್ಟು ಕೇಳಿದ್ದೇವೆ, ನಿಮ್ಮ ಬಗ್ಗೆ ನಿಮ್ಮನ್ನ ವೈಭವೀಕರಿಸಿ ಬಹಳಷ್ಟು ವಿಡಿಯೋಗಳು ಬರ್ತಾ ಇದೆ. ನಮಗೆ ಅದರಲ್ಲಿ ಏನು ಬೇಜಾರಿಲ್ಲ, ಒಳ್ಳೆಯದೇ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೆಲವೊಂದು ಹಬ್ಗಳಿವೆ, ಹಿಂದುತ್ವದ ರೌಡಿ ಶೀಟರ್ಗಳ ಹಬ್. ಅಲ್ಲಿಗೆ ಯಾರು ಹೋಗ್ಬಾರ್ದಂತೆ, ಅಲ್ಲಿಗೆ ಹೋದ್ರೆ ಗಾಡಿಯನ್ನು ತಡೀತಾರಂತೆ, ಎಲ್ಲಿಗೆ ಹೋಗ್ತಾ ಇದ್ದೀರಂತ ಕೇಳ್ತಾರಂತೆ, ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಗಳಲ್ಲದಿದ್ರೆ, ಧರ್ಮದವರಲ್ಲದಿದ್ರೆ ಹೊಡೆಯುತ್ತಾರಂತೆ, ಅದು ಮಾಡ್ತಾರಂತೆ, ಇದು ಮಾಡ್ತಾರಂತೆ ಹೇಳುವಂತ ರೌಡಿ ಶೀಟರ್ಗಳ ಹಬ್ಬ ಈ ಕಮಿಷನರ್ ವ್ಯಾಪ್ತಿಯಲ್ಲಿ ಮಾತ್ರವಲ್ಲ, ನಮ್ಮ SP Arun K ಅವರೇ, ನಿಮ್ಮ ವ್ಯಾಪ್ತಿಯಲ್ಲೂ ಇದೆ. ನಿಮ್ಮ ವೀರತ್ವವನ್ನ, ನಿಮ್ಮ ಶೂರತ್ವವನ್ನ, ನಿಮ್ಮ ಧೈರ್ಯವನ್ನ, ನಿಮ್ಮ ಸಿಂಗಂನನ್ನ ನೀವು ಅಲ್ಲಿ ತೋರಿಸಿ. ಈ ಜಿಲ್ಲೆಯ ಜನರು ಒಂದು ವೇಳೆ ನೀವು ನಾಳೆ ಹೋಗುವುದು ಈ ಜಿಲ್ಲೆಯ ರೊಲಗಾರರ ಎಡಮೊರಿ ಕಟ್ಟಿಯಾಗಿದೆ. ನೀವು ನಾಳೆ ಈ ಜಿಲ್ಲೆಯಿಂದ ನಾಡಿದ್ದು ಇತಿಹಾಸವನ್ನು ಸೃಷ್ಟಿಸಿ ಆಗಿದೆ. ನೀವು ಇಲ್ಲಿಂದ ಹೋಗುವುದಾದ್ರೆ Social Democratic Party of India ನೀವು ಹೋಗುವಂತಹ ಪ್ರತಿಯೊಂದು ದಾರಿಗಳಲ್ಲೂ ಕೂಡ ಹೂಮಾಲೆಯನ್ನು ಹಾಕಿ ನಿಮ್ಮನ್ನ ಬೀಳ್ಕೊಡುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ನಾವೆಲ್ಲರೂ ಕೂಡ ನಿಮ್ಮಿಂದ ನ್ಯಾಯ, ಶಾಂತಿ, ಸಾಮರಸ್ಯವನ್ನು ನಾವು ನಿರೀಕ್ಷಿಸ್ತಾ ಇದ್ದೇವೆ. ರಹೀಮ್ನ ಕೊಲೆಯಲ್ಲಿ ಹಲವಾರು ಬಂಧನಗೊಳ್ಳಿಕ್ಕೆ ಬಾಕಿ ಇದೆ. ಇದಕ್ಕೆ ರೂಪಿಸಿದವರು, ಇದಕ್ಕೆ ಫಂಡಿಂಗ್ ಮಾಡಿದಂತಹ ಈ ಜಿಲ್ಲೆಯ ಒಬ್ಬ ಮೇಧಾವಿ, ಎಲ್ಲರಿಗೂ ಗೊತ್ತಿರಬೇಕು, ಇದಕ್ಕೆ ಫಂಡಿಂಗ್ ಮಾಡಿದಂತವನು ಈ ಜಿಲ್ಲೆಯ ಒಬ್ಬ ಗೌರವಾನ್ವಿತ ವ್ಯಕ್ತಿ. ಇವರನ್ನು ಒಳಗೊಂಡಂತೆ ಎಲ್ಲರನ್ನೂ ಕೂಡ ನೀವು ಬಂಧಿಸ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಕರ್ನಾಟಕ ಸರ್ಕಾರದೊಂದಿಗೆ ಸಿದ್ದರಾಮಯ್ಯರವರೇ, ನನ್ನ ಆತ್ಮೀಯ ಸಹೋದರ, ಹಲವಾರು ಹೋರಾಟಗಳಲ್ಲಿ ನನ್ನ ಜೊತೆಗಿದ್ದಂತಹ ನಿಮ್ಮದೇ ಪಕ್ಷದ ಜಲೀಲ್ ಕರೋಪಾಡಿಯ ಕೊಲೆ ನಮಗೆ ನೆನಪಿದೆ. ನನ್ನ ಹುಟ್ಟೂರಿನ ಪಕ್ಕದಲ್ಲಿ ಆಗಿತ್ತು ಅವರ ಕೊಲೆ ನಡೆದಿದ್ದು, ಪಂಚಾಯತ್ ಕಚೇರಿಯಲ್ಲಿ. ಆ ಪಂಚಾಯತಿನ ಉಪಾಧ್ಯಕ್ಷರಾಗಿ ಕರೋಪಾಡಿಯಲ್ಲಿ ಕೂತಿರುವಾಗಲೇ ಆಗಿದೆ. ಇಲ್ಲಿ ಸಂಘ ಪರಿವಾರದ ಗೂಂಡಾಗಳು ಬಂದು ಅವರನ್ನ ಆಡುವಾಗಲೇ ಕೊಲೆ ಮಾಡಿದ್ದು. ಆ ಕುಟುಂಬಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ.
ಪರಮೇಶ್ವರ್ ಅವರೇ, ಗೃಹಮಂತ್ರಿ ಪರಮೇಶ್ವರ್ ಅವರೇ, ಅವತ್ತು ಅವರ ತಂದೆಯನ್ನ ಭೇಟಿಯಾಗಿ ಅವರ ಮನೆಗೆ ಬಂದು ನೀವು ಹೇಳಿದ್ದು ನೆನಪಿಲ್ವ ಉಸ್ಮಾನ್ ಹಾಜಿ ಅವರಲ್ಲಿ, ನಿಮ್ಮ ಕುಟುಂಬವನ್ನ ನಾವು ಕೈ ಬಿಡುವುದಿಲ್ಲ ಅಂತೇಳಿ. ನೀವು ಕೊಡುವಂತ ಯಾವುದರಿಂದಲೂ ಕೂಡ ನ್ಯಾಯವನ್ನ ಕೊಟ್ಟ ಹಾಗೆ ಆಗುವುದಿಲ್ಲ. ಆ ಕೊಲೆ ಮಾಡಿದವರಿಗೆ, ಅದಕ್ಕೆ ಫಂಡಿಂಗ್ ಮಾಡಿದವರನ್ನೇ ನೀವು ಆ ನಂತರ ಕೈ ಹಿಡಿದದ್ದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ಈ ಕೊಲೆಗಳಲ್ಲಿ ಕರ್ನಾಟಕ ಸರ್ಕಾರ ಎಲ್ಲಿಯಾದರೂ ನಿಮ್ಮಿಂದಾದಂತಹ ತಪ್ಪನ್ನ ಅವಲೋಕನ ಮಾಡಿ ಮತ್ತೊಂದು ತನಿಖಾ ನಿಯೋಗವನ್ನ ರಚಿಸಿ ಈ ಅಶ್ರಫ್ನ ಕೊಲೆಯನ್ನ ತನಿಖೆ ಮಾಡಿಸದೇ ಇದ್ದರೆ SIT ಅನ್ನು ರಚಿಸಿ ಈ ರಹೀಮ್ ಕೊಲೆಯನ್ನು ಮತ್ತು ಕಲಂದರ್ ಶಾಫಿ ಅವರಿಗೆ ಆದಂತಹ ಕೊಲೆ ಯತ್ನವನ್ನ ನೀವು ತನಿಖೆ ಮಾಡಿ ಸೂಕ್ತವಾದಂತಹ ನ್ಯಾಯವನ್ನು ಕೊಡದೆ ಹೋದ್ರೆ, ಅಥವಾ ರೌಡಿ ಶೀಟರ್ಗೆ ನಾವು ಪರಿಹಾರ ಕೊಡ್ಲಿಲ್ಲ, ರೌಡಿ ಶೀಟರ್ನ ಮನೆಗೆ ಭೇಟಿ ನೀಡಲಿಲ್ಲ, ಬೇರೆ ನಕ್ಕಲ್ನ ಮನೆಗೆ ಹೇಗೆ ಭೇಟಿ ನೀಡದಂತೆ ನೀವು ಆಲೋಚಿಸಿದ್ರೆ ಮುಂದಿನ ದಿನಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಕಪ್ಪು ಬಾವುಟವಿಲ್ಲದೆ ನಿಮ್ಮ ಕಾರುಗಳು ಪಾಸ್ ಆಗ್ಲಿಕ್ಕಿಲ್ಲ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಅವರ ಕುಟುಂಬಕ್ಕೆ ನ್ಯಾಯವನ್ನು ಕೊಡಬೇಕು. ಸೂಕ್ತವಾದಂತಹ ಪರಿಹಾರ, ನಕ್ಕ ಪಿಚ್ಚೆಯ ಪರಿಹಾರವಲ್ಲ, 50 ಲಕ್ಷದಂತೆ ಎರಡು ಕುಟುಂಬಗಳಿಗೆ ಕೊಡಬೇಕು. ನಮ್ಮ ಕಲಂದರ್ ಶಾಫಿಯ ಕುಟುಂಬಕ್ಕೆ ಸೂಕ್ತವಾದಂತಹ ಪರಿಹಾರವನ್ನ ಕೂಡಲೇ ಕೊಡಬೇಕು. ಅವರ ಆಸ್ಪತ್ರೆಯ ಖರ್ಚು ವೆಚ್ಚಗಳನ್ನ ನೀವೇ ನಿಭಾಯಿಸಬೇಕು. ನನ್ನ ಸಮುದಾಯ ಆ ಪಕ್ಷದ ನಾಯಕ ಬಂದು ಇಷ್ಟು ಕೊಟ್ಟರು, ಈ ಪಕ್ಷದವರು ಇಷ್ಟು ಕೊಟ್ಟರು ಅಂತೇಳಿ ನಮ್ಮನ್ನ ಹೀಯಾಳಿಸಬೇಡಿ. SDPI ಪರಿಹಾರದ ಮೊತ್ತವನ್ನು ಕೊಡ್ಲಿಕ್ಕಿರುವುದಲ್ಲ, ಕೊಡಿಸಲಿಕ್ಕಿರುವುದು. SDPI ನ್ಯಾಯವನ್ನ ಕೊಡ್ಲಿಕ್ಕಿರುವುದಲ್ಲ, ನ್ಯಾಯವನ್ನ ಕೊಡಿಸಲಿಕ್ಕಿರುವುದು. ಇನ್ಶಾ ಅಲ್ಲಾ ಈ ಹಸಿರು ಮತ್ತು ಈ ಕೆಂಪು ವರ್ಣದ ಈ ನಕ್ಷತ್ರಾಂಗಿಕ ಧ್ವಜ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇರುವ ತನಕ ಈ ಕುಟುಂಬಗಳೊಂದಿಗೆ SDPI ಇರಲಿದೆ ಅನ್ನುವಂತ ಆತ್ಮವಿಶ್ವಾಸದ ಮಾತುಗಳನ್ನು ಆಡುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಕೈ ಆಕಾಶದತ್ತ ಮೊಳಗಲಿ. ಅಸ್ಸಲಾಂ, ಅಸ್ಸಲಾಂ, ಯಾ ಶಹೀದ್ ಅಸ್ಸಲಾಂ, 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 ಅಶ್ರಫ್ ವಯನಾಡ್ ಅಸ್ಸಲಾಂ, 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 ಯಾ ರಹೀಮ್ ಅಸ್ಸಲಾಂ, ಜಿಂದಾಬಾದ್, ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್, ಇನ್ಕ್ಲಾಬ್ ಜಿಂದಾಬಾದ್. ಎಲ್ಲರಿಗೂ ಕೂಡ ಧನ್ಯವಾದಗಳು.